ಗದಗ ತಾಲೂಕಾ ಮಟ್ಟದ ದಸರಾ ಕ್ರೀಡಾಕೂಟ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಂಡು ದೈಹಿಕ ಮತ್ತು ಮಾನಸಿಕ ಸಂಪತ್ತನ್ನು ಗಳಿಸಿದಾಗ ಮಾತ್ರ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಸಾಧ್ಯ ಎಂದು ವಿಧಾನ ಪರಿಷತ್ ಶಾಸಕ ಎಸ್ವಿ ಸಂಕನೂರು ಅವರು ಹೇಳಿದರು. ನಗರದ ಕೆಎಚ್ ಪಾಟೀಲ ಕ್ರೀಡಾಂಗಣದಲ್ಲಿ ಗುರುವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಗದಗ ತಾಲೂಕಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಯುವ ಸಂಘಗಳ ಒಕ್ಕೂಟ ಇವರುಗಳ ಸಹಯೋಗದಲ್ಲಿ ಏರ್ಪಡಿಸಿದ ಗದಗ ತಾಲೂಕಾ ಮಟ್ಟದ ದಸರಾ ಕ್ರೀಡಾಕೂಟದ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಶರಣು ಗೊಗೇರಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ ಬಬರ್ಚಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಬಸವರಾಜ ಕಡೇಮನಿ, ಕೆಎಸ್ ಪಲ್ಲೇದ, ವೈಕೆ ಚೌಡಾಪುರ, ರಾಜು ಚವ್ಹಾಣ, ದೈಹಿಕ ಶಿಕ್ಷಕರು, ಶಾಲಾ ಮಕ್ಕಳು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಶೋಭಾ ಮತ್ತು ತಂಡದವರು ಗೀತೆ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮವನ್ನು ಎಂಎಸ್ ಕುಚಬಾಳ ನಿರ್ವಹಿಸಿದರು. ಎಫ್ಎಂ ಮುಷೇಣ್ಣನವರ ವಂದಿಸಿದರು.
ತಾಲೂಕಾ ಮಟ್ಟದ ದಸರಾ ಕ್ರೀಡಾಕೂಟಗಳನ್ನು ಆಯೋಜನೆಯನ್ನು ಮಾಡುತ್ತೆ. ಅದರ ಜೊತೆಗೆ ತಾಲೂಕಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ ಮತ್ತು ಗುಂಪು ಆಟಗಳಲ್ಲಿ ಪ್ರಥಮ ಸ್ಥಾನ ಬಂದಂತ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದಲ್ಲಿ ಇದೇ ತಿಂಗಳು 24 ಮತ್ತು 25ನೇ ತಾರೀಕಿನಂದು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಸಹಿತವಾಗಿ ಆಯೋಜಿಸಲಾಗಿದೆ. ಅದರ ಜೊತೆಗೆ 28ನೇ ತಾರೀಕು ಗದಗ ಜಿಲ್ಲೆಯಲ್ಲಿ ವಾಲಿಬಾಲ್, ಇದು ಕಬಡ್ಡಿ, ಫುಟ್ಬಾಲ್, ಹಾಕಿ ಕ್ರೀಡಾಕೂಟವನ್ನು ಸಹಿತವಾಗಿ ಆಯೋಜನೆಯನ್ನ ಮಾಡಲಾಗಿದೆ. ಇಲಾಖೆ ವತಿಯಿಂದ ಆಯೋಜನೆಯನ್ನ ಮಾಡುವಂತ ಈ ದಸರಾ ಕ್ರೀಡಾಕೂಟಗಳಲ್ಲಿ ಮುಕ್ತವಾಗಿ ಕ್ರೀಡಾಪಟುಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ತೋರಿಸಿ ನಮ್ಮ ಜಿಲ್ಲೆಯ ಹೆಸರನ್ನ ರಾಜ್ಯ ಮಟ್ಟದಲ್ಲಿ ತರುವಂತ ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ನುವಂತ ಮಾತುಗಳನ್ನ ಹೇಳಿ ನನ್ನ ಪ್ರಾಸ್ತಾವಿಕವಾದಂತ ಮಾತುಗಳಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ.
ಸ್ವಲ್ಪ ಸೈಡ್ ನಿಂದ್ರಿ ಸರ್.
ರಾಜ್ಯ ಹಾಗೂ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಕ್ಕಂಥ ಗೌರವಾನ್ವಿತ ಹೆಮ್ಮೆಯ ಕ್ರೀಡಾ ಶಾಲೆಯ ವಿದ್ಯಾರ್ಥಿಗಳು ಕ್ರೀಡಾ ಜ್ಯೋತಿಯನ್ನ ತರ್ತಾ ಇದ್ದಾರೆ. ಆ ಕ್ರೀಡಾಪಟುಗಳಿಗೆ ಆಶೀರ್ವದಿಸಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಮಾನ್ಯ ಶ್ರೀ ಅಕ್ಬರ್ ಸಾಬ್ ಕಬರ್ಚಿ ಅವರು ಕ್ರೀಡಾಪಟುಗಳಿಗೆ ಹೂ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸಂತೋಷದಿಂದ ಸ್ವೀಕರಿಸಿ ಆ ಕ್ರೀಡಾಪಟುಗಳಿಗೆ ಆಶೀರ್ವಾದ ನೀಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಆ ಎಲ್ಲ ಹೆಮ್ಮೆಯ ಕ್ರೀಡಾಪಟುಗಳು ರಾಷ್ಟ್ರ
ಸರ್ ಒಳಗೆ ಬರ್ರಿ, ಒಳಗೆ.
ನಮಗೆ ನಿಮಗೆಲ್ಲರಿಗೂ ತಿಳಿದ ಹಾಗೆ ಮನುಷ್ಯನಿಗೆ ಬಹಳ ಆರೋಗ್ಯ ಮುಖ್ಯ. ನಾವು ಆರೋಗ್ಯವಂತರಾಗಿ ಬದುಕಬೇಕಾದ್ರೆ ಎಲ್ಲರೂ ಕೂಡ ಕ್ರೀಡೆಯೊಳಗ, ಕ್ರೀಡಾ ಚಟುವಟಿಕೆಯೊಳಗ ಭಾಗವಹಿಸುವುದು ಅವಶ್ಯಕತೆ ಇದೆ. ಕ್ರೀಡೆಯೊಳಗ ಭಾಗವಹಿಸುವುದರಿಂದ ದೈಹಿಕ ಸಂಪತ್ತು ಅಷ್ಟೇ ಅಲ್ಲ, ಮಾನಸಿಕವಾದಂಥ ಸಂಪತ್ತು ಕೂಡ ಬೆಳೀತದ. ಆ ವಿಚಾರದೊಳಗೆ ಇವತ್ತು ಸದೃಢವಾದಂಥ ಯುವಕರಿಂದ ಮಾತ್ರ ಈ ದೇಶವನ್ನ ಬಲಿಷ್ಠವಾದಂಥ ದೇಶ ಕಟ್ಟಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಯುವಕರೆಲ್ಲರೂ ಸದೃಢವಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು. ಮನುಷ್ಯನಿಗೆ ಆರೋಗ್ಯ ಸಂಪತ್ತನ್ನ ಬಹಳ ದೊಡ್ಡ ಸಂಪತ್ತು, ಮಿಗಿಲಾದಂಥ ಸಂಪತ್ತು ಅಂತ ಹೇಳ್ತೇವೆ ನಾವು. ಈ ಎಲ್ಲ ವಿಚಾರಗಳ ಹಿನ್ನೆಲೆಯೊಳಗೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು, ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಹಲವಾರು ಕ್ರೀಡೆಗಳಿಗೆ ಸಂಬಂಧಿಸಿದಂತೆ ಹಲವಾರು ಯೋಜನೆಗಳನ್ನ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ಯೋಜನೆಗಳನ್ನ ಜಾರಿ ತಂದರು. ಬಹಳ ಪ್ರಮುಖವಾಗಿ ಹೇಳಬೇಕಾದದ್ದಂದ್ರೆ ಫಿಟ್ ಇಂಡಿಯಾ ಒಂದು ಆಂದೋಲನವನ್ನ, ಒಂದು ಮೂವ್ಮೆಂಟ್ ಅನ್ನ ಪ್ರಾರಂಭ ಮಾಡಿದರು. ಫಿಟ್ ಇಂಡಿಯಾ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಪ್ರತಿದಿನ ಇವತ್ತು ಕ್ರೀಡೆಯೊಳಗ, ಕ್ರೀಡಾ ಚಟುವಟಿಕೆಯೊಳಗ ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು ಅನ್ನೋದು ಆ ಅಭ್ಯಾಸವನ್ನ ಜೀವನದೊಳಗೆ ಪ್ರತಿದಿನ ರೂಢಿಸಿಕೊಳ್ಬೇಕು. ಯಾವ ವಿದ್ಯಾರ್ಥಿ, ಯಾವ ಯುವಕರು ಪ್ರತಿದಿನ ವ್ಯಾಯಾಮ ಮಾಡ್ತಾರ, ಕ್ರೀಡಾ ಚಟುವಟಿಕೆಗಳೊಳಗೆ ಭಾಗವಹಿಸ್ತಾರ, ಯೋಗ ಅಭ್ಯಾಸ ಮಾಡ್ತಾರ, ಅವರು ಆರೋಗ್ಯವಂತರಾಗಿ ಬಾಳ್ಲಿಕ್ಕೆ ಸಾಧ್ಯದ, ಸದೃಢವಾದಂತ ಒಂದು ಆರೋಗ್ಯವನ್ನು ಕೂಡ ರೂಪಿಸಲಿಕ್ಕೆ ಸಾಧ್ಯದ. ಅದಾದ ನಂತರ ಯೋಗದ ಮಹತ್ವವನ್ನು, ನೀವು ಕ್ರೀಡಾ ಚಟುವಟಿಕೆಗಳು ಭಾಗವಹಿಸ್ಲಿಕ್ಕೆ ಕಷ್ಟ ಹೋಯಿತು, ಯೋಗವನ್ನಾದ್ರೂ ಮಾಡ್ಬೇಕು, ದಿನ ಒಂದು ಅರ್ಧ ಗಂಟೆ ಆದ್ರೂ ಮಾಡ್ಬೇಕು. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಪ್ರಜೆ, ಬರೀ ನಮ್ಮ ದೇಶದೊಳಗಲ್ಲ, ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಈ ಯೋಗವನ್ನು ಮಾಡಬೇಕನ್ನೋ ವಿಚಾರದೊಳಗೆ ಇವತ್ತು ನರೇಂದ್ರ ಮೋದಿಜಿಯವರು ಜಾಗತಿಕ ಮಟ್ಟದೊಳಗೆ ಯೋಗ ದಿನಾಚರಣೆ ಮಾಡಲಿಕ್ಕೆ ಒಂದು ಕರೆ ಕೊಟ್ಟರು. UN organisation ಒಳಗ ಆ ವಿಷಯವನ್ನು ಮಂಡಿಸಿ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ನರೇಂದ್ರ ಮೋದಿಜಿಯವರು ಏನು ವಿಷಯ ಮಂಡಿಸಿದ್ರು UN ಒಳಗೆ, ಯುನೈಟೆಡ್ ನೇಷನ್ಸ್ ಆಫ್ ಆರ್ಗನೈಸೇಷನ್ ಒಳಗೆ ಎಲ್ಲ ರಾಷ್ಟ್ರದವರು ಒಪ್ಪಿಕೊಂಡು ಪ್ರತಿ ವರ್ಷ ನಾವು ಜೂನ್ 21ರಂದು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಯೋಗ ದಿನಾಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು ಆರೋಗ್ಯವಂತರಾಗಿ ನಾವು ಬಾಳಬೇಕಾದ್ರೆ, ಬದುಕಬೇಕಾದ್ರೆ ನಾವೆಲ್ಲರೂ ಕೂಡ ಒಂದಿಲ್ಲ ಒಂದು ಚಟುವಟಿಕೆಯೊಳಗೆ, ಆರೋಗ್ಯಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಯೊಳಗೆ ನಾವು ಭಾಗವಹಿಸುವುದು ಬಹಳ ಮುಖ್ಯ ಅದ. ಆ ಒಂದು ವಿಚಾರದೊಳಗೆ ಸರ್ಕಾರವು ಕೂಡ ಇವತ್ತು ಆರೋಗ್ಯಕ್ಕೆ ಮಹತ್ವ ಕೊಟ್ಟು ಇವತ್ತು ದಸರಾ ಕ್ರೀಡಾಕೂಟವನ್ನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ನಂತರ ರಾಜ್ಯ ಮಟ್ಟದೊಳಗೆ ವಿವಿಧ ರೀತಿಯ ಒಂದು ಸ್ಪರ್ಧೆಯನ್ನ ಏರ್ಪಡಿಸ್ತದೆ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಏನು ಈ ಒಂದು ಸ್ಪರ್ಧೆಯೊಳಗೆ ಭಾಗವಹಿಸ್ತಿದ್ದೀರಿ, ನೀವೆಲ್ಲರಿಗೂ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ನಮ್ಮ ಜಿಲ್ಲೆಗೆ ಗೌರವ ಬರಬೇಕಂದ್ರೆ ನೀವೆಲ್ಲ ವಿದ್ಯಾರ್ಥಿಗಳು ತಾಲೂಕು ಮಟ್ಟದೊಳಗೆ ಗೆಲ್ಲಬೇಕು, ಜಿಲ್ಲಾ ಮಟ್ಟದೊಳಗೆ ಗೆಲ್ಲಬೇಕು, ವಿಭಾಗ ಮಟ್ಟದೊಳಗೆ ಗೆಲ್ಲಬೇಕು, ತದನಂತರ ರಾಜ್ಯ ಮಟ್ಟದೊಳಗೆ ಕೂಡ ಬೇರೆ ಬೇರೆ ಕ್ರೀಡೆಯೊಳಗೆ ನೀವು ಸಾಧನೆ ಮಾಡಿ ಅದರೊಳಗೆ ನೀವು ಯಶಸ್ಸನ್ನು ಸಂಪಾದನೆ ಮಾಡಿದ್ರೆ ಗದಗ ಜಿಲ್ಲೆಗೆ ಒಂದು ಒಳ್ಳೆ ಕೀರ್ತಿ ಬರ್ತದೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಯೋಗದಿಂದ ವಿದ್ಯಾರ್ಥಿಗಳು ಬಹಳಷ್ಟು ಕಲಿಯುವುದಿಲ್ಲ. ಯೋಗದಿಂದ ಬಹಳಷ್ಟು ಕಲಿಯುವುದು ಏನಪ್ಪ ಅಂದ್ರೆ ಶಿಸ್ತು. ಶಿಸ್ತು ಸ್ವಾಮಿ ವಿವೇಕಾನಂದರು ಹೇಳಿದ ಹಾಗೆ ಶಿಸ್ತು ಯಾರಲ್ಲಿ ಇರ್ತದ? ಡಿಸಿಪ್ಲಿನ್ ಅಂತ ಹೇಳ್ತೀವಿ ನಾವು. Discipline bring success in life. ಜೀವನದೊಳಗೆ ಯಶಸ್ವಿ ಪಡಿಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಶಿಸ್ತನ್ನ ಅಳವಡಿಸಬೇಕಾಗ್ತದ. ಬರೀ ಇದೇ ಒಂದೇ ಅಲ್ಲ, ಇವತ್ತು ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಕ್ರೀಡೆಯಿಂದ ಇವತ್ತು ನಾವು ಕಲಿಯಬೇಕಾಗಿದೆ. ಅದಕ್ಕೂ ಮುಖ್ಯವಾಗಿ ಇವತ್ತು ಸೋಲು ಗೆಲುವುಗಳನ್ನ ಒಂದೇ ರೀತಿಯೊಳಗೆ, ಸಮಾನ ರೀತಿಯೊಳಗೆ ನಾವು ಅದನ್ನ ಕ್ರೀಡಾ ಮನೋಭಾವನೆ ಅಂತೀವಿ ನಾವು. ಕ್ರೀಡಾ ಮನೋಭಾವನೆ ಬಹಳ ಮುಖ್ಯ. ಯಾಕಂದ್ರೆ ಗೆದ್ದಾಗ ಬಹಳ ಖುಷಿ ಪಡೋದು, ನಾವು ಸೋತಾಗ ಯಾವುದೇ ಕ್ರೀಡೆಯೊಳಗೆ ನಮ್ಗೆ ಗೆಲುವು ಸಿಗ್ಲಿಲ್ಲ ಅಂದ್ರೆ ಅಸಮಾಧಾನ ಪಡೋದು ಆಗ್ಬಾರ್ದು. ಇವು ಸೋಲು ಗೆಲುವುಗಳನ್ನ ಸಮಾನ ದೃಷ್ಟಿಯೊಳಗೆ ಸ್ವೀಕಾರ ಮಾಡ್ತಕ್ಕಂಥ ಮನೋಭಾವನೆ ಇವತ್ತು ಕ್ರೀಡೆಯಿಂದ ಕಲಿಯುವುದು ಬಹಳ ಅವಶ್ಯಕ. ಅದೇ ರೀತಿ ಇವತ್ತು ಸಹಕಾರ ಮನೋಭಾವನೆಯನ್ನ ಮತ್ತು ಐಕ್ಯತೆ, ನಾವೆಲ್ಲರೂ ಒಂದು ಅನ್ನೋ ಮನೋಭಾವನೆ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಭಾರತಾಂಬೆಯ ಮಕ್ಕಳು ಅನ್ನೋ ಐಕ್ಯತೆ ಮನೋಭಾವನೆಯನ್ನ ನಾವು ಕ್ರೀಡೆಯ ಮೂಲಕ ಕಲಿಯುವುದು ಬಹಳ ಅವಶ್ಯಕ. ಇದೆಲ್ಲ ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ವಿದ್ಯಾರ್ಥಿ ಕ್ರೀಡಾ ಚಟುವಟಿಕೆಗಳ ನೀವು ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥ ಅಭ್ಯಾಸವನ್ನು ರೂಢಿಸಿಕೊಳ್ಬೇಕು ಅನ್ನೋ ಮಾತನ್ನು ಹೇಳಿ ಇವತ್ತಿನ ಕಾರ್ಯಕ್ರಮ ಬಹಳ ವಿಳಂಬವಾಗಿ ಪ್ರಾರಂಭ ಆಗಿದೆ. ಅನಿವಾರ್ಯತೆಯಿಂದ ನಾವು ಕೂಡ ವೇದಿಕೆಗೆ ತಡವಾಗಿ ಬರಬೇಕಾಯ್ತು. ಇವತ್ತಿನ ಏನು ಇವತ್ತು ನಡೀತದೆ ಕ್ರೀಡಾ ಸ್ಪರ್ಧೆ ಬಹಳ ಶಾಂತಿಯುತವಾಗಿ, ಸೌಹಾರ್ದತೆಯುತವಾಗಿ, ಬಹಳ ಯಶಸ್ಸಿನಿಂದ ಜರುಗಲಿ ಅಂತ ತಿಳ್ಕೊಂಡು ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಿದ್ದೇನೆ. ನಮಸ್ಕಾರ.